ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಸರಕಾರ, ಜಿಲ್ಲಾ ಪಂಚಾಯತ ಹಾಗೂ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಹಾಗೂ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ತರಬೇತಿ ಕೇಂದ್ರ ಬಾಗಲಕೋಟೆ ಹಾಗೂ ಪಶು ಆಸ್ಪತ್ರೆ ಹುನಗುಂದ ಇವರ ಸಹಯೋಗದಲ್ಲಿ ದಿನಾಂಕ ಹನ್ನೊಂದು ಮತ್ತು ನವೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಎರಡು ದಿನಗಳವರೆಗೆ ಹುನಗುಂದ ತಾಲೂಕಿನಿಂದ ಆಯ್ಕೆಯಾದ ರೈತರಿಗೆ ಹೈನುಗಾರಿಕೆ, ಕುರಿ ಮತ್ತು ಮೇಕೆ ಸಾಕಾಣಿಕೆ ಹಾಗೂ ಕೋಳಿ ಸಾಕಾಣಿಕೆ ಮತ್ತು ಹಂದಿ ಸಾಕಾಣಿಕೆ ಸೇರಿ ಈ ನಾಲ್ಕು ಸ್ತರದ ಉಪಕಸುಬಿನ ಮಾಹಿತಿ ತರಬೇತಿ ಕಾರ್ಯಾಗಾರ ಹಾಗೂ ಪ್ರಮಾಣಪತ್ರಗಳ ವಿತರಣೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಇಂದು ಮುಂಜಾನೆ ಹನ್ನೊಂದು ಗಂಟೆಗೆ ಜಿಲ್ಲಾ ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕರಾದ ಶಿವಾನಂದೆಚ್ ಕರಡಿಗುಡ್ಡರ ನೇತೃತ್ವದಲ್ಲಿ ಹಾಗೂ ಪಶು ಆಸ್ಪತ್ರೆ ಹುನಗುಂದದ ಮುಖ್ಯ ಪಶುವೈದ್ಯಾಧಿಕಾರಿಗಳಾದ ಡಾಕ್ಟರ್ ಎಸ್ಪಿ ಬೇನಾಳರ ಅಧ್ಯಕ್ಷತೆಯಲ್ಲಿ ತಾಲ್ಲೂಕು ಪಂಚಾಯತ ಹುನಗುಂದದ ಸಭಾಂಗಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಶುಪಾಲನಾ ತರಬೇತಿ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಆರ್ಎಸ್ ಪದರಾರು ಪ್ರಾಸ್ತಾವಿಕ ಪರ ಹಾಗೂ ಜಿಲ್ಲಾ ಉಪನಿರ್ದೇಶಕರಾದ ಶಿವಾನಂದರು ಉದ್ಘಾಟನೆ ಪರ ಹಾಗೂ ತರಬೇತಿ ಕಾರ್ಯಾಗಾರದ ಸಂಘಟಕರಾದ ಡಾಕ್ಟರ್ ಎಸ್ಎಂ ಪಾಟೀಲರು ತರಬೇತಿ ಉಪಯುಕ್ತತೆ ಪರ ಮಾತನಾಡಿ, ಸ್ಥಳೀಯ ಪಶು ಇಲಾಖೆಯಿಂದ ಸರಕಾರದ ನಿರ್ದೇಶನದನ್ವಯ ಪ್ರಸಕ್ತ ಸಾಲಿನಲ್ಲಿ ಏಪ್ರಿಲ್ ತಿಂಗಳಿನಿಂದ ಪ್ರಾರಂಭವಾಗಿದ್ದು, ಈ ನಾಲ್ಕು ಸ್ತರದ ಜಾನುವಾರು ಸಾಕಾಣಿಕೆಯ ತರಬೇತಿಗಳು ಮೊದಲಿಗೆ ಜಿಲ್ಲೆ, ವಿಭಾಗ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಮಾತ್ರ ತರಬೇತಿ ಕಾರ್ಯಾಗಾರ ನಡೆಸಲ್ಪಡುತ್ತಿದ್ದವು. ಇದರಿಂದ ಗ್ರಾಮೀಣ ಮಟ್ಟದ ರೈತರಿಗೆ ಈ ಯೋಜನೆ ತಲುಪಲು ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಈ ಯೋಜನೆ ಗ್ರಾಮೀಣ ಮಟ್ಟದ ರೈತರಿಗೂ ಸಹ ತಲುಪಲೆಂದು ವಿಸ್ತರಿಸಲಾಗಿದೆ ಎಂದು ಪ್ರಸ್ತಾಪಿಸಿಸುತ್ತಾ, ಪ್ರತಿ ತಿಂಗಳಿಗೆ ಮೂವತ್ತು ರೈತರಂತೆ ಮೂರು ತಿಂಗಳಿಗೆ ತೊಂಬತ್ತು ಜನರಿಗೆ ತಲುಪುವ ಗುರಿ ಈ ಯೋಜನೆಯಾಗಿದ್ದು, ಸದ್ಯಿಂದು ತರಬೇತಿಯಲ್ಲಿ ಸುಮಾರು ಎಂಬತ್ತು ರೈತರು ಪಾಲ್ಗೊಂಡಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು. ನಂತರ ಈ ತರಬೇತಿ ಕಾರ್ಯಾಗಾರವು ಯಾವುದೇ ಅಕ್ರಮಕ್ಕೆ ಅವಕಾಶವಿಲ್ಲದಂತೆ ಪಾರದರ್ಶಕತೆ ಮತ್ತು ಪ್ರಾಮಾಣಿಕವಾಗಿ ನಡೆಯಲಿದ್ದು ಹಾಗೂ ತರಬೇತಿ ನೀಡಿದ ಮಾಹಿತಿಯ ವರದಿಯು ಇಲಾಖೆಯ ಮೇಲ್ವಿಚಾರಣೆಗೆ ಒಳಗಾಗಲಿದೆ. ಹಾಗಾಗಿ ತರಬೇತಿಗೆ ಬಂದ ರೈತರು ಯಾವುದೇ ಅನುಮಾನ ಮತ್ತು ಸಂಶಯಕ್ಕೆ ಒಳಗಾಗದೆ ಸರಿಯಾದ ತರಬೇತಿ ಪಡೆದು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕರೆ ನೀಡಿದರು. ನಂತರ ಜಾನುವಾರು ಸಾಕಾಣಿಕೆಯು ತಲೆ ತಲಾಂತರಗಳಿಂದ ಎರಡು ಎಕರೆ ಜಮೀನಿನಿಂದ ಹತ್ತು ಎಕರೆ ಜಮೀನು ಉಳ್ಳ ರೈತರು ಹಿಂದಿನ ಕಾಲದಲ್ಲಿ ತಮ್ಮ ಜೀವನದ ಮೂಲಭೂತಾವಶ್ಯಕತೆಗೆಂದು ಪಶುಸಂಗೋಪನಾ ಚಟುವಟಿಕೆಗಳು ಮತ್ತು ಉಪಕಸುಬುಗಳಾಗಿ ಮಾಡಿಕೊಳ್ಳುತ್ತಾ ಬಂದಿದ್ದನ್ನು ಸ್ಮರಿಸಿದರು.
ನಂತರ ಅದರ ಭಾಗವಾಗಿಯೇ ಪಶುಸಂಗೋಪನಾ ಇಲಾಖೆಯು ವ್ಯಕ್ತಿಯೊಬ್ಬ ಆರೋಗ್ಯವಂತನಾಗಿರಬೇಕಾದರೆ ಒಂದು ವರ್ಷಕ್ಕೆ ಒಂದು ಕೆಜಿ ಮಾಂಸ ಸೇವನೆ ಮಾಡಬೇಕು, ಆದರೆ ಲಭ್ಯವಾಗುತ್ತಿರುವುದು ಏಳು ಕೆಜಿ ಮಾತ್ರ ಹಾಗೂ ಮೊಟ್ಟೆಗಳು ಸೇವನೆ ಮಾಡಬೇಕಾದುದು ಒಂದು ವರ್ಷಕ್ಕೆ ನೂರ ಎಂಬತ್ತು, ಲಭ್ಯವಾಗುತ್ತಿರುವುದು ನೂರ ನಲವತ್ತೈದು. ಹಾಗಾಗಿ ಪೌಷ್ಟಿಕಾಂಶದ ಆಹಾರ ಸರಪಳಿಯ ಅಸಮತೋಲನ ಸರಿಪಡಿಸುವ ಗುರಿಯು ಪಶು ಇಲಾಖೆಯ ಆಶಯವಾಗಿದೆ ಎಂದರು. ನಂತರ ಸ್ವತಂತ್ರ ಪೂರ್ವದಲ್ಲಿ ವರ್ಷಕ್ಕೆ ಇನ್ನೂರರಿಂದ ಇನ್ನೂರ ಐವತ್ತು ಎಂಎಲ್ ಹಾಲು ಲಭ್ಯತೆ ಇರುತ್ತಿತ್ತು, ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಐನೂರು ಎಂಎಲ್ವರೆಗೂ ಲಭ್ಯತೆ ಪಡೆದು ಜಾಗತಿಕವಾಗಿ ಹಾಲು ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ನಮ್ಮ ರಾಷ್ಟ್ರಿರುವುದು ನಮ್ಮ ಹೆಗ್ಗಳಿಕೆಯಾಗಿದೆ ಎಂದು ಪ್ರತಿಪಾದಿಸಿದರು. ನಂತರ ಗ್ರಾಮೀಣ ಸ್ತರದ ರೈತರು ಅವಶ್ಯಕತೆ ಅನ್ವಯ ಹಾಲು, ಉಣ್ಣೆ, ಪ್ರೋಟೀನಯುಕ್ತ ಪೌಷ್ಟಿಕಾಂಶ ಆಹಾರದ ಸೇವನೆ ಮತ್ತು ಆರ್ಥಿಕತೆ ಸದೃಢತೆ ಸಾಧಿಸಲು ಉತ್ಪಾದನೆ ಮತ್ತು ಬೇಡಿಕೆಯಲ್ಲಿರುವ ಅಸಮತೋಲನವನ್ನು ಹೋಗಲಾಡಿಸಿ ಸ್ವಾವಲಂಬಿ ಬದುಕು ಕಟ್ಟಿಕೊಡುವುದೇ ಪಶು ಇಲಾಖೆಯ ಆಶಯವಾಗಿದೆ. ಆ ನಿಟ್ಟಿನಲ್ಲಿ ಬಂದಂತಹ ಶಿಬಿರಾರ್ಥಿ ರೈತರು ಕಾಟಾಚಾರಕ್ಕೆ ತರಬೇತಿ ಮತ್ತು ಪ್ರಮಾಣಪತ್ರಗಳು ಪಡೆದು ನಿರ್ಲಕ್ಷಿಸದೆ ಸದ್ಬಳಕೆ ಮಾಡಿಕೊಳ್ಳುವಂತೆ ಕಿವಿಮಾತು ಹೇಳಿದರು. ನಂತರ ಕೃಷಿ ಬೆಳೆಗಳಲ್ಲಿ ವಿಪರೀತ ಕ್ರಿಮಿನಾಶಕ ಬಳಕೆ ಹಾಗೂ ನಮ್ಮ ದೈನಂದಿನ ಆಹಾರ ಮತ್ತು ಇತರೆ ಅವಶ್ಯಕತೆಗೆ ಪ್ಲಾಸ್ಟಿಕ್ ಬಳಕೆ ಮತ್ತು ಸುಡುವಿಕೆಯಿಂದ ಡೈಆಕ್ಸಿನ್ಸ್ನಂತಹ ವಿಷಕಾರಿ ರಾಸಾಯನಿಕ ಸೋಸುವಿಕೆಯಿಂದ ಮನುಷ್ಯನಾರೋಗ್ಯದಲ್ಲಿ ಬಿಪಿ, ಶುಗರ್, ಅಸ್ತಮಾ, ಕ್ಯಾನ್ಸರ್ನಂತಹ ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ಕಾಯಿಲೆಗಳಿಗೆ ಒಂದೆಡೆ ತುತ್ತಾದರೆ ಮತ್ತೊಂದೆಡೆ ಪರಿಸರ ಮತ್ತು ಹವಾಮಾನ ವೈಪರೀತ್ಯಕ್ಕೂ ಕಾರಣವಾಗುತ್ತಿದ್ದೇವೆ. ಹಾಗಾಗಿ ಪರಿಸರ ಸಂರಕ್ಷಣೆಯು ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿಯಾಗಿದೆ ಎಂದು ಪ್ರಸ್ತಾಪ ಮಾಡಿದರು. ನಂತರ ತರಬೇತಿ ಪಡೆದ ಶಿಬಿರಾರ್ಥಿಗಳು ಹೂಡಿದ ಬಂಡವಾಳಕ್ಕೆ ತಕ್ಕಂತೆ ಲಾಭದಾಯಕ ಮಾಡಿಕೊಳ್ಳಲು ಸಾಕಿದ ಪಶುಗಳಲ್ಲಿ ಮಾಡಬೇಕಾದ ಆಹಾರ ಪೂರೈಕೆ ಹಾಗೂ ರೋಗಗಳು ನಿವಾರಣೆಗೆ ವೈಜ್ಞಾನಿಕ ಮತ್ತು ತಾಂತ್ರಿಕ ತಳಹದಿಯಲ್ಲಿ ಔಷಧ ಮತ್ತು ಲಸಿಕೆಯುಪಚಾರ ಹಾಗೂ ಆರೈಕೆಯುಪಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಸ್ಪಿ ಬೇನಾಳರರು ವೇದಿಕೆ ಹಂಚಿಕೊಂಡರೆ ಡಾಕ್ಟರ್ ಶಂಕರಗೌಡ ಪಾಟೀಲ, ಸಂಗಮೇಶ ಅಂಗಡಿರು ಸಂಪನ್ಮೂಲ ವ್ಯಕ್ತಿಗಳಾಗಿ ವೇದಿಕೆ ಅಲಂಕರಿಸಿದ್ದರು. ಹಾಗೂ ತರಬೇತಿ ಕಾರ್ಯಾಗಾರದಲ್ಲಿ ಶಿಬಿರಾರ್ಥಿ ರೈತರು ಉಪಸ್ಥಿತರಿದ್ದರು. Lokanayak Kannada news bureau report Hungund.
Service report ಅನ್ನ ಕೊಟ್ಟು ಬಂದ್ರು. ಖರ್ಚು ವೆಚ್ಚ ತೆಗೆದು ಅಂದ್ರೆ ನಾವು ಎದಕ್ ನಿಮ್ಗೆ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಕೂಡ ಹತ್ತು ಸಾಕ್ಲಿ, ಇಪ್ಪತ್ತು ಸಾಕ್ಲಿ, ಐವತ್ತು ಸಾಕ್ಲಿ, ನಾನು ಎಷ್ಟು ಲಾಭ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ನಮ್ಮ ಹಿರಿಯ ಅಧಿಕಾರಿಗಳಿಗೆ ನಾವೇನ್ ಕೊಡ್ಬೇಕ್ರಿ?
ಫೀಡ್ಬ್ಯಾಕ್ ಕೊಡ್ಬೇಕು, ಹೌದಿಲ್ರಲ್ಲ? ಫೋನ್ ಹಚ್ತಾ ಇರ್ಬೇಕು. ಒಂದ್ಸಲ ಎತ್ತಿಲ್ಲ ಅಂದ್ರೂ ಕೂಡ, ಎತ್ತಿಲ್ಲ ಅಂದ್ರಪ್ಪ ಅಂದ್ರೆ ಬೇಸರ ಮಾಡ್ಕೋಬೇಡ್ರಿ ಸರ್, ನಾನು ಇಂಥವ್ರು ಅಂತ ವಾಟ್ಸಪ್ ಅಲ್ಲಿ ಬರೆದು ಕಳಿಸ್ಬಿಡ್ಬೇಕು. ಎರಡೆರಡು ಮೂರ್ ಮೂರ್ ಸಾರಿ ಎತ್ತೋದು ಅವಶ್ಯ ಇಲ್ರಿ. ಏನಾಗತ್ರಿ, ಅವ್ರ ಕೆಲಸದಲ್ಲಿ ನಿರತರಿರುವ ಕಾರಣ ಅವ್ರಿಗೊಂದು ತಲೆಬೇನೆ ಆಗ್ಬಿಡ್ತಾವ. ಇವತ್ತು ಬೆಳಗ್ಗೆ ಬಹಳ ಕಡಿಮೆ ಸ್ವಿಚ್ ಆಫ್ ಮಾಡೋದಷ್ಟು ಇಲ್ಲ, ಕರೆಕ್ಟ್ ಅದನ್ನ ವೈಬ್ರೇಷನ್ ಮಾಡೋದಾಗಿ ಅಲ್ಲಿ ಕೂತ್ಕೊಂಡು ತರಬೇತಿ ಪಡ್ಲಿಕ್ಕೆ ಬಂದಿದ್ದೀನಿ. ನಮಸ್ಕಾರ.
ಮೊದಲನೇದು ಇದಕ್ಕೆ ಕಾರಣೀಭೂತರಂದ್ರೆ ಡಾಕ್ಟರ್ ಬೇನಾಳ್ ಅವರು ಮತ್ತು ಪಾಟೀಲ್ರು ಮತ್ತು ನಮ್ಮ ತರಬೇತಿ ಕೇಂದ್ರದ ಮುಖ್ಯಸ್ಥರು ಕೊಡವಾಡ. ಯಾಕಂತಂದ್ರೆ ಈಗ ನಮ್ಮದು ಒಂದು ತರಬೇತಿ ಅವಧಿ ಏನಿರ್ತೈತಿ ನಲ್ವತ್ತರಿಂದ ಐವತ್ತು ಜನ ಮ್ಯಾಕ್ಸಿಮಮ್. ಇಲ್ಲಿ ನೋಡಿದ್ರೆ ಎಪ್ಪತ್ತೈದರಿಂದ ಎಂಬತ್ತು ಜನ ಇದೆ. ನಿಜವಾಗ್ಲೂ ಸಂತೋಷ ಆಗುತ್ತೆ. ಬಟ್ ಇದು ಏನು ಉತ್ಸಾಹ ತೋರಿಸುತ್ತೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ. ನಾವೇನು ಪಶುಸಂಗೋಪನಾ ಚಟುವಟಿಕೆ, ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಇವನ್ನ ಹಂದಿ ಸಾಕಾಣಿಕೆ ನಾವು ಯಾಕೆ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ಮೂಲ ಕರ್ತವ್ಯ ಅದು. ಈ ಜಾನುವಾರು ಸಾಕಾಣಿಕೆ ನಮ್ಮ ತಲೆ ತಲಾಂತರದಿಂದ ಬಂದದು. ನಮ್ಮ ಕನಿಷ್ಠ ಒಂದು ಎರಡು ಎಕರೆಯಿಂದ ಹಿಡ್ಕೊಂಡು ಒಂದು ಹತ್ತು ಎಕರೆ, ಇಪ್ಪತ್ತು ಎಕರೆ, ಐವತ್ತು ಎಕರೆ ಜಮೀನು ವಾರಸುದಾರರು ಇರ್ಬೋದು. ತಾವು ಜಾನುವಾರು ಈಗ ಸಾಕಾಕತ್ತಿಲ್ಲ ನಾವು. ನಮ್ಮ ಮೂಲಭೂತ ಅವಶ್ಯಕತೆ ಏನಂತಂದ್ರೆ ಹಾಲು, ಮೊಟ್ಟೆ ಮತ್ತೆ ಉಣ್ಣೆ ಇವೆಲ್ಲ ಬೇಕು. ಮಾಂಸ ಇತ್ತೀಚೆಗೆ ಪ್ರೋಟೀನ್ ಯುಕ್ತ ಆಹಾರವಾದಂಥ ಮಾಂಸ ಎಲ್ಲರಿಗೂ ಅವಶ್ಯಕ. ಇವೆಲ್ಲವನ್ನು ಪೂರೈಕೆ ಮಾಡೋದು ನಮ್ಮ ಪಶುಸಂಗೋಪನೆ. ಇದು ನಮ್ಮ ರೂರಲ್ ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಆರ್ಥಿಕತೆಯನ್ನ ಹೆಚ್ಚು ಮಾಡಲು ಮತ್ತು ನಾವು ನಮ್ಮ ಕಾಲ ಮೇಲೆ ನಾವು ನಿಂದಿರ್ಬೇಕಂತಂದ್ರೆ ಇಂಥ ಒಂದೆರಡು ಯಾವುದೋ ಉದ್ಯೋಗಕ್ಕೆ ನೀವು ಹರಿಸ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಒಂದು ಇಪ್ಪತ್ತು ಕುರಿ ಸಾಕ್ರಿ, ಒಂದು ಇಪ್ಪತ್ತಾರು ಸಾಕ್ರಿ, ಒಂದು ನಾಲ್ಕೈದು ಆಕಳ ಅಥವಾ ಎಮ್ಮೆ ಇಡ್ರಿ ನೋಡ್ರಿ. ಅದು ಅದರಲ್ಲಿ ನಾವು ಏನು ತೊಡಕೊ ತೊಡಗಿಸ್ಕೊಂತೀವಿ ಅದು ನಮಗೆ ಉದ್ಯೋ ಉದ್ಯೋಗನೂ ಆಗುತ್ತೆ, ನಾವು ಆರ್ಥಿಕವಾಗಿ ಸಬಲರಾಗ್ತೀವಿ ಮತ್ತು ನಾವು ಪೌಷ್ಟಿಕ ಆಹಾರವನ್ನು ಸೇವಿಸಿ ನಾವು ಆರೋಗ್ಯವಂತರಾಗಿರ್ಲಿಕ್ಕೆ ಇದೊಂದು ಉತ್ತಮವಾದಂಥ ಮೂಲ ಕಸುಬು ಅಂತ ನಾವು ಹೇಳ್ಬೋದು. ಈಗ ಹೊಸದಾಗಿ ಮಾಡ್ತಾ ಹಾಲು ಉತ್ಪಾದನೆಯಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿ. ಮೊದಲು ಎರಡ್ನೂರ ಐವತ್ತು ಲೀಟರ್ ಪರ್ ಕ್ಯಾಪಿಟ, ಒಬ್ಬರಿಗೆ ಎರಡ್ನೂರು ಎರಡ್ನೂರ ಐವತ್ತು ಎಮ್ ಎಲ್ ಹಾಲು ಸಿಗ್ತಿದ್ರೆ ಇವತ್ತು ಒಬ್ಬ ಒಬ್ಬೊಬ್ಬ ಪ್ರತಿಯೊಬ್ಬ ಭಾರತೀಯನಿಗೆ ಐದುನೂರು ಎಮ್ ಎಲ್ ಸಿಗುತ್ತೆ. ಆಕ್ಚುಲಿ ನಾವು ಎರಡ್ನೂರ ಎಂಬತ್ತು ಎಮ್ ಎಲ್ ಹೇಳ್ತೀವಿ, I C M R requirement ಎರಡ್ನೂರ ಎಂಬತ್ತು ಎಮ್ ಎಲ್ ಅಂದ್ರೆ ಉತ್ಪಾದನೆ ಅಷ್ಟು ಹೆಚ್ಚಾಗಿದೆ. ಸ್ವತಂತ್ರ ಭಾರತಕ್ಕಿಂತ ನಾವು ಅಷ್ಟೊಂದು ವೈಜ್ಞಾನಿಕ ತಾಂತ್ರಿಕತೆಯನ್ನು ಅಳವಡಿಸಿಕೊಂಡು ಹಾಲು ಉತ್ಪಾದನೆಯಲ್ಲಿ ಗಣನೀಯವಾಗಿ ನಾವು ಸಾಧನೆ ಮಾಡಿ ಎಲ್ಲ ದೇಶಗಳನ್ನ ಹಿಂದಿಕ್ಕಿ ಇವತ್ತು ನಾವು ಹಾಲು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೀವಿ. ಅದಕ್ಕೆಲ್ಲರೂ ತಮ್ಮ ಕೊಡುಗೆ ಅನನ್ಯ. ಅದೇ ರೀತಿ ಈಗ ನಾವು ಕನಿಷ್ಠ ಪ್ರತಿಯೊಬ್ಬ ವ್ಯಕ್ತಿಗೆ, ಆರೋಗ್ಯವಂತ ವ್ಯಕ್ತಿಗೆ ಎಷ್ಟು ಬೇಕು? ಹನ್ನೊಂದು ಕೆಜಿ ಮಾಂಸ ನಾವು ತಿನ್ಬೇಕಾಗ್ತದೆ ಒಂದು ವರ್ಷದಲ್ಲಿ. ಹನ್ನೊಂದು ಕೆಜಿ. ನಮಗೆ ಅವೈಲಬಿಲಿಟಿ ಎಷ್ಟೈತಿ? ಏಳು ಕೆಜಿ ಮಾತ್ರ.
ಅದೇ ರೀತಿ ಒಂದೂರ ಎಂಬತ್ತು ತತ್ತಿಯನ್ನ ಒಬ್ಬ ಮನುಷ್ಯ ಒಂದು ವರ್ಷದಲ್ಲಿ ಸೇವಿಸಬೇಕಂತದೆ. ನಮಗೆ ಸಿಗ್ತಾ ಇರೋದು ಒಂದೂರ ನಲವತ್ತೈದು ತತ್ತಿಗಳು ಮಾತ್ರ. ಅಂದ್ರೆ ನಮ್ಮ ಉತ್ಪಾದನೆಗೂ ಮತ್ತು ಬೇಡಿಕೆಗೂ ಬಹಳ ಜಗದಾಂತರ ವ್ಯತ್ಯಾಸ. ಈಗ ಮಾಂಸದ ಉತ್ಪಾದನೆ ಹೇಳಿದ್ರು, ಅದರಲ್ಲಿಯೂ ಕೂಡ ಅಂದ್ರೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಬಹಳ ಪ್ರೋತ್ಸಾಹ ಇದೆ. ಅದೇ ರೀತಿ ಮತ್ತು ಇದು ಕೋಳಿ ಸಾಕಾಣಿಕೆ, ನಮ್ಮ ಜವಾರಿ ಕೋಳಿ ಇರ್ಬೋದು, ಎಲ್ಲರೂ ತಮ್ಗೆ ಗೊತ್ತದ. ಜವಾರಿ ಕೋಳಿ ಮತ್ತು ಜವಾರಿ ಮಾಂಸಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಅದೇ ರೀತಿ ಜವಾರಿ ಆಕಳು ಕೂಡ. ಮತ್ತೆ ಎಲ್ಲದಕ್ಕಿಂತ ಮುಖ್ಯ ಅಂತಂದ್ರೆ ಸಾವಯವಕ್ಕೆ ಎಲ್ಲರೂ ವಾಲ್ ವಾಲ್ಲಕತ್ತಾರೆ. ಈ ಪಾಟೀಲ್ರು ಅವ್ರ ಬಗ್ಗೆ ಜಾಸ್ತಿ ಇನ್ನೂ ಅವ್ರಿಗೆ ಮಾಹಿತಿ ಜಾಸ್ತಿ ಇದೆ. ಯಾಕಂತಂದ್ರೆ ಔಷಧಿಗಳನ್ನು ನಾವು ಕ್ರಿಮಿನಾಶಕಗಳು ಯೂಸ್ ಮಾಡೋದ್ರಿಂದ ಎಲ್ಲಿ ಬಂತಪ್ಪ ಅಂತಂದ್ರೆ ಆ ಆಹಾರ ಸೇವನೆ ಮಾಡೋದ್ರಿಂದ ನಮಗ ಬಿ ಪಿ, ಶುಗರು, ಹಲವಾರು ರೋಗಗಳು ಬಳವಳಿಯಾಗಿ ಬರಾಕತ್ತೇವೆ. ಹಿಂಗಾಗಿ ನಾವು ತಿನ್ನುವಂತ ಆಹಾರ ಶುದ್ಧ ಇಲ್ಲ. ಹೌದು, ಎಲ್ಲಿ ನೋಡಿದಲ್ಲಿ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಬಾಟ್ಲಿ, ಪ್ಲಾಸ್ಟಿಕ್ ನೀರು. ಮುಂಜಾನೆ ಎದ್ದ ಕೂಡಲೇ ಏನೋ ಕಸ ಹೊಡೆದ್ವಿ ಅಂದ್ರೆ ಒಂದು ತೆಕ್ಕೆ ಕಸನ ಪ್ಲಾಸ್ಟಿಕ್ ಇರ್ತದೆ, ಅದನ್ನ ಹೋಗಿ ನಾವು ಸುಡಿತೀವಿ. ಅದರಂತ ಮೂರ್ಖತನ ಎಲ್ಲಿಯೂ ಇಲ್ಲ. ಪ್ಲಾಸ್ಟಿಕ್ ಸುಡೋದ್ರಿಂದ ಡಯಾಕ್ಸಿನ್ಸ್ ಅನ್ನುವಂತ ವಿಷಕಾರಿ ವಸ್ತುಗಳು ವಾತಾವರಣಕ್ಕೆ ಸೇರ್ತವೆ. ಅದಕ್ಕೆ ಪ್ಲಾಸ್ಟಿಕ್ ಮುಕ್ತವಾಗಿ ನಾವು ಬದುಕಬೇಕು ಜೀವನದಲ್ಲಿ. ಮತ್ತ ಜಾಸ್ತಿ ಪರಿಸರವನ್ನ ನಾವು ಉಳಿಸಬೇಕು. ಯಾಕಂದ್ರೆ ಈಗ ಹವಾಮಾನ ವೈಪರೀತ್ಯ ಅದಕ್ಕಾಗೋದಂದ್ರೆ ಅಸ ಅಸಮತೋಲನ ಬಹಳ ಅದ. ನಾವು ಜಾನುವಾರುಗಳನ್ನು ಸಾಕೋದು ಕಡಿಮೆ ಮಾಡೀವಿ. ಮೊದಲು ನಮ್ಮೆಲ್ಲ ಎಂಟು ಎತ್ತಿನ ಕಮ್ಮತ, ನಾಲ್ಕು ಎತ್ತಿನ ಕಮ್ಮತ ಅಂತ ಕೇಳ್ತಿದ್ವಿ. ಈಗ ಎಲ್ಲ ಎತ್ತುಗಳನ್ನು ತೆಗೆದ್ಬಿಟ್ಟಿವಿ. ಒಂದು ಎರಡು ಎತ್ತುಗಳು ಹಾಲು ಹಿಂಡುವಂತ ಒಂದೇ ಎಮ್ಮೆ ಅಥವಾ ಒಂದು ಆಕಳು ಹಿಡಿದು ಆ ಲೆಕ್ಕಕ್ಕೆ ಬಂದ್ಬಿಟ್ವಿ. ಅಂದ್ರೆ ಹಿಂಗಾಗಿ ನಮಗೆ ಏನಾಗತ್ತಿ, ನಾವು ರಸಗೊಬ್ಬರದ ಮೇಲೆ ಅವಲಂಬನೆ ಆಗ್ಬಿಟ್ವಿ. ನಮ್ಗೆ ಸಾವಯವ ಗೊಬ್ಬರ ಏನು ಉತ್ಕೃಷ್ಟವಾದಂತಹ ಸಗಣಿ ಗೊಬ್ಬರ ಏನು ಸಿಗ್ತಿತ್ತು ಅದು ನೀವು, ಯಾಕಂದ್ರೆ ಜಾನುವಾರು ಸಂಖ್ಯೆ ಕಡಿಮೆ ಆಗ್ತದೆ. ಅದೇ ರೀತಿ ಕುರಿ ಆಡು ಸಂಖ್ಯೆ ಸ್ವಲ್ಪ ಹೆಚ್ಚಿನ ಆಶಾದಾಯಕ ಬೆಳವಣಿಗೆ ಅಂತ ಹೇಳ್ಬೋದು. ಜಿಲ್ಲೆಯೊಳಗೆ ಕುರಿ ಆಡಿನ ಸಂಖ್ಯೆ ಸಾಕಷ್ಟು ಅದ. ಬಟ್ ಆದರೂ ಕೂಡ ಇನ್ನೂ ವಿಪುಲ ಅವಕಾಶಗಳದಾವ. ಅದಕ್ಕೆ ಒಂದು ಈ ಏನ್ ತರಬೇತಿ ಐತಿ ಇವತ್ತು, ಕುರಿ ಮತ್ತು ಮೇಕೆ ಸಾಕಾಣಿಕೆ ವೈಜ್ಞಾನಿಕವಾಗಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಇವತ್ತು ಚರ್ಚೆ ಇದ್ರು. ಇವತ್ತ ಈ ತರಬೇತಿ ಅವಧಿ ಒಳಗೆ ತಾವು ಹೆಚ್ಚಿನ ಮಾಹಿತಿಯನ್ನ ಪಡಿತೀರಿ. ಯಾವುದೇ ಒಂದು ನೀವು ಕಸುಬನ್ನ ನಾವು ತೆಗೆದುಕೊಂಡ್ರೆ ಅದ್ರ ಮೂಲಭೂತವಾದ ಜ್ಞಾನ ಇದ್ರೆ ನೀವು ಎಡವಂಗಿಲ್ಲ. ಅದು ಎಲ್ಲೋ ಒಂದು ಅರ್ಧಂಬರ್ಧ ಕಲಿತು ಮತ್ತ ಮಾನಸಿಕವಾಗಿ ನಾವು ಸದೃಢ ಇರ್ಲಾರ್ದ ನಾವು ಕೈ ಹಾಕಿದ್ವಿ ಅಂದ್ರೆ ಕೈ ಸುಟ್ಕೊಂಡು ಗ್ಯಾರಂಟಿ. ಯಾವುದೂ ಕೆಲಸ ಆಗೋದಿಲ್ಲ. ಮನಸ್ಸಿರ್ಲಾರ್ದ ಏನಾರ ಸುಮ್ಮನೆ ಕಾಟಾಚಾರಕ್ಕೆ ಒಂದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಐತಿ ಹಾಕ್ತೀನಿ, ಒಂದ್ ನಾಲ್ಕು ದನ ತರ್ತೀನಿ, ಒಂದು ಹತ್ತು ಆಡು ಸಾಕ್ತೀನಿ ಅಂದ್ರೆ ಆಗುದಿಲ್ಲ. ವೈಜ್ಞಾನಿಕವಾಗಿ ನಾವು ಹೆಂಗ್ ಸಾಕ್ಬೇಕು ಅದ್ರ ಬಗ್ಗೆ ಹೆಚ್ಚಿನ ಒಂದು ತಿಳುವಳಿಕೆಯನ್ನ ನೀವು ಪಡೆದುಕೊಂಡು ನೀವು ಮುನ್ನುಗ್ಗಿದ್ರೆ ನಿಮಗೆ ನಿಮ್ಮ ಪ್ರಯತ್ನ ಮಾತ್ರ ಪ್ರಯತ್ನ ಪಟ್ಟರೆ ಅದಕ್ಕೆ ನಿಮ್ಗೆ ಸದೃಢ ಕೈ ಹಿಡಿದೇ ಹಿಡಿಯುತ್ತೆ ಆ ಉದ್ದಿಮೆ ಅಥವಾ ಕೆಲಸ. ಆ ಒಂದು ದಿಶೆಯೊಳಗೆ ಇವತ್ತು ನಾವು ಯಾವುದೇ ಯಾವುದೇ ಒಂದು ಆಡಿರ್ಬೋದು, ಆಕಳಿರ್ಬೋದು, ಎತ್ತಿರ್ಬೋದು, ಇವನ್ ಕೋಳಿಗಳಾದ್ರೂ ಕೂಡ ಜಂತುನಾಶಕ ಔಷಧಿ ಮೊದಲು ಹಾಕಬೇಕು. ಅದಾದ ಅದು ಶೆಡ್ಯೂಲ್ ಇರ್ತೈತಿ. ಎರಡೂವರೆಯಿಂದ ಮೂರು ತಿಂಗಳು ಮತ್ತೊಮ್ಮೆ ರಿಪೀಟ್ ಮಾಡಬೇಕು. ಮತ್ತೆ ವೈಜ್ಞಾನಿಕವಾಗಿ ಏನು ಲಸಿಕೆಗಳು ಬಂದವು ಅಂದ್ರೆ ಈ ಸಾಂಕ್ರಾಮಿಕ ರೋಗಗಳು ಸಾಕಷ್ಟು ಅದಾವು. ಕಾಲುಬಾಯಿ ಲಸಿಕೆ ಇರ್ಬೋದು, ಇವತ್ತು ಎಲ್ ಎಸ್ ಡಿ ಚರ್ಮಗಂಟು ರೋಗ ಅಂತ ಬಂದ್ಬಿಡ್ತು. ಮನುಷ್ಯರಿಗೆ ಕೊರೋನಾ ಹೆಂಗ್ ಬಂತ ಅದೇ ಅವಧಿಯೊಳಗ ಜಾನುವಾರುಗಳಿಗೆ ನಾವು ನೋಡಿದ್ದಿಲ್ಲ ಇದನ್ನ ಚರ್ಮಗಂಟು ರೋಗ ಬಂದ್ಬಿಡ್ತೀವಿ. ವೈರಸ್ ನಿಂದ ಬರುವಂತ ರೋಗ ಇದು ತುಂಬಾ ಗಂಟಾಗ್ಬೋದು. ಆಕಳ ಎತ್ತು ಯಾವುದೇ ಟ್ರೀಟ್ಮೆಂಟ್ ಕೊಟ್ಟರು ಸತ್ತ ಬಿಡುತ್ತೆ ಅಂತ ಒಂದು ರೋಗ ಎಲ್ ಎಸ್ ಡಿ ಚರ್ಮಗಂಟು ರೋಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂತು. ನಮ್ಮ ಹಿಂಗೆ ಸಾಕಷ್ಟು ಇವು ಏನು ಕಾಲ ಕಾಲಕ್ಕೆ ಏನು ಸಾಂಕ್ರಾಮಿಕ ರೋಗಗಳು ಇರ್ತಾವ, ಇದ್ರ ಬಗ್ಗೆ ಮುಂಜಾಗ್ರತವಾಗಿ ನಾವು ಲಸಿಕೆ ಹಾಕೊಂಡು ಅವನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಕಷ್ಟು ವೈಜ್ಞಾನಿಕವಾಗಿ ನಾವು ಇದು ಮಾಡ್ಲಿಕ್ಕೆ ಲಸಿಕೆಗಳು ಬಂದದ. ಮತ್ತು ಅವನ್ನ ನಾವು ಇವು ಟಿ ಟಿ ಅಂದ್ರೆ ಏನು, ನೀಲಿ ನಾಲಿಗೆ ರೋಗ ಬರ್ತೈತಿ, ಈ ಎಲ್ಲ ರೋಗಗಳ ವಿರುದ್ಧ ಮುಂಜಾಗ್ರತವಾಗಿ ಅಡ್ವಾನ್ಸ್ ಅವು ಯಾವುದೇ ಪ್ರಾಣ ಹಾನಿ ಆಗಲಾರ್ದಂಗ ನಮ್ಮ ಮನೆ ಬಾಗಿಲಿಗೆ ನಾವು ತರಲು ಸದಾ ಸಿದ್ಧಿರ್ತೀವಿ. ಅದನ್ನು ನೀವು ಸರಿಯಾಗಿ ಸದುಪಯೋಗಪಡಿಸಿಕೊಂಡು ಇಂತಹ ವೈಜ್ಞಾನಿಕ ತರಬೇತಿಗಳಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದನ್ನ ನೀವು ಇಷ್ಟು ಮಂದಿ ಏನ ಉತ್ಸುಕತೆಯಿಂದ ಇದರಲ್ಲಿ ಒಂದು ಟೆನ್ ಪರ್ಸೆಂಟ್ ನೀವು ಒಂದು ಹತ್ತು ಆರು ಕುರಿ ಸಾಕಿದ್ರೆ, ಒಂದು ನೂರು ಜವಾರಿ ಕೋಳಿ ಸಾಕಿದ್ರಪ್ಪ ಅಂದ್ರೆ
ಅಂತೇಳಿ ನಾವು ಮನವಿ ಮಾಡಿಕೊಂಡಾಗ ಸಾಹೇಬರು ಬರ್ತೀನಿ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ಬಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಹಿತನುಡಿಗಳನ್ನು ತಮ್ಮೆಲ್ಲರಿಗೂ ಹೇಳಿ ಅಂತವರಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ವಂದಿಸ್ತಾರೆ.
ಎಷ್ಟನೇ ಸಾಲಿನಿಂದ ಪ್ರಾರಂಭ ಆಗಿತ್ತು ಸರ್ ಇದು?
ತರಬೇತಿ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು.
ಇದು ಅಲ್ಲ ಸರ್, ಇಲ್ಲೇ ತಾಲೂಕು ಔಟ್ಸೈಡ್ ಇರಲ್ಲ ಅಲ್ಲ ಸರ್ ಸರ್ ಕೆಳಗದ್ದು.
ಹಾ, ಔಟ್ಸೈಡ್ ಅಂದ್ರೆ ಇಲ್ಲಿ ಜಾಸ್ತಿ ಜನ ಬರ್ತಾರೆ ರೈತರು.
ಹ್ಞೂ
ಇಲ್ಲಿಂದ ಅಲ್ಲಿ ಹುಣಗುಂದದಿಂದ ಬಾಗಲಕೋಟೆ ಕರ್ಕೊಂಡು ಬರ್ಬೇಕು, ಮತ್ತೆ ಬಾಗಲಕೋಟೆಯಿಂದ ವಾಪಸ್. ಅಂದ್ರೆ ಇನ್ನೂ ತರಬೇತಿ ನಮ್ಮ ಕೇಂದ್ರದಲ್ಲಿ ಏನಾಗಿದೆ, ಆ, ತರಬೇತಿಯನ್ನ ಕೊಡ್ತೀವಿ ಅಷ್ಟೇ. ಎರಡು ದಿವಸ ತರಬೇತಿ ಕೊಡ್ತೀವಿ. ಆದ್ರೆ ವಸತಿ ಸೌಕರ್ಯ ಇನ್ನೂ
ಅಲ್ಲ ಸರ್, ಎಷ್ಟನೇ ಇಸ್ವಿಯಿಂದ ಪ್ರಾರಂಭ ಆತ್ರಿ ಇದು
ಇದೇ ರೀ ಎರಡ್ ಸಾವಿರದ
ಎರಡು ಇದೇ ಇದೇ ವರ್ಷ ಇಪ್ಪತ್ತೈದು ಇಪ್ಪತ್ತಾರರಿಂದ
ಇದ ಇದ ಹೊಸದಾಗಿ ಆಗೈತೇನ್ರಿ ಸರ್?
ಹಾ ಇದೆ ಒಂದು ನಾಲ್ಕು ಎರಡ್ ಸಾವಿರದ
ಹ್ಮ್
ಇಪ್ಪತ್ತೈದರಿಂದ
ಇಪ್ಪತ್ತೈದರಿಂದ ಇದು ತರಬೇತಿ ಕೇಂದ್ರ
ಎಷ್ಟ್ ಎಷ್ಟ್ ರೈತರಿಗೆ ಅವಕಾಶ ಐತ್ರಿ ಸರ್ ಇದು?
ಇಲ್ಲ, ನಾವು ಬ್ಯಾಚ್ ಮಾಡ್ತೀವಿ. ಅದು ನಲವತ್ತರಿಂದ ಐವತ್ತು ಜನರಿಗೆ ನಾವು ತರಬೇತಿ ಕೊಡ್ತೀವಿ.
ಹ್ಞೂ ಸರ್.
ಎಂಬತ್ತು ಮಂದಿ ಪ್ರತಿ ತಿಂಗಳು ಎಂಬತ್ತು ಮಂದಿ.
ಆ, ಪ್ರತಿ ತಿಂಗಳ ಎಂಬತ್ತು ತ- ರೈತರಿಗೆ ತರಬೇತಿ ನೀಡುವ ಗುರಿ ಇದೆ.
ಪ್ರತಿ ತಿಂಗಳ ರೀ ಸರ್. ಹಾಂ, ಈ ಈ ವರ್ಷದಿಂದ ಪ್ರ- ಪ್ರಾರಂಭ ಆಯ್ತು ಸರ್.
ಹಾ ಹಾ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ.
ಇವ್ರಿಗೇನು ತರಬೇತಿ ಕೊಟ್ಟು ಪ್ರಮಾಣ ಪತ್ರ ವಿತರಣೆ ಮಾಡಿಂದ ಏನು ಸಾಲ ಸೌಲಭ್ಯ ಎಲ್ಲ ಸಿಗ್ತಾವೇನು ಸರ್?
ಹಾ, ಪ್ರಮಾಣ ಸಾಲ ಸೌಲಭ್ಯ ಬ್ಯಾಂಕ್ ಅಂದ್ರೆ ಅಧಿಕೃತವಾಗಿ ಅವ್ರನ್ನ ತರಬೇತಿ ನೀಡಿದ್ವಿ ಅಂದ್ರೆ.
ಯಾವ ಪತ್ರತೆ ಯೋಜನೆ ಇದ್ದು, ಪತ್ರತೆ ಯೋಜನೆ ಇರ್ತಾವಲ್ಲ, ಆ ಯೋಜನೆ ಬಗ್ಗೆ ಮಾಹಿತಿ ಕೊಡ್ತೀವಿ. ಆ ಯೋಜನೆಗೆ ಅವರಿಗೆ ತಗೊಳ್ಳಿಕ್ಕೆ ಅನುಕೂಲ ಆಗಂಗ ಅರ್ಹರಿದ್ರು ಅದು ವ್ಯವಸ್ಥೆ ಮಾಡ್ತೀವಿ.
ಹ್ಞೂ, ಹೌದು, ಓಕೆ, ಧನ್ಯವಾದ ಸರ್.
ಒಂದು ರೈತ ತರಬೇತಿಗೆ ಅವರೇ ಮುಖ್ಯಸ್ಥರು. ಅವರು ಕೂಡ ಇಲ್ಲಿ ಬಂದು ಆಯ್ತು, ಅವರು ರೈತರ ನಮ್ಮ ಪಾಟೀಲರ ಮನವಿಯಂತೆ ಮತ್ತು ರೈತರಿಗೆ ಎಲ್ಲರಿಗೂ ಅಲ್ಲಿ ತೊಂದರೆ ಆಗುತ್ತಂತ ಅವರೇ ಎಲ್ಲ ನಾವು ಕೇಳಿದ ಎಲ್ಲ ವ್ಯವಸ್ಥೆ ಮಾಡಿ.